hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು, ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲಬಾಗಿಸುವೆ ನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸ್ವರ್ಣಮಂಟಪದಲ್ಲಿ ಸರ್ವವೈಭವದೊಡನೆ ಸನ್ನಿಹಿತನಾಗಿರುವ ಸಾರ್ವಭೌಮನಿಗೆ ಚಿನ್ನದ ಆರತಿ ತೋರೆ ಹೊರಹೊಮ್ಮುತಿಹ ಪ್ರಭೆಯು ಕಣ್ಣು ಕೋರೈಸಿರಲು ಘಳಿಗೆ ಮೈ ಮರೆತೆ, ಘಳಿಗೆ ಮೈ ಮರೆತೆ. ಮೊತ್ತ ಮೊದಲು ಸ್ವರ್ಣಮಂಟಪದಲ್ಲಿ ಸರ್ವಾಲಂಕಾರ ಭೂಷಿತನಾಗಿ ವೈಭವದ ಪೂಜೆಯನ್ನು ಕೈಗೊಂಡು ತೃಪ್ತಿಯಿಂದ ನಮ್ಮ ನಿಮ್ಮೆಲ್ಲರನ್ನು, ವಿಶೇಷವಾಗಿ ರಾಘವೇಂದ್ರ ಮತ್ತು ಕುಟುಂಬದವರನ್ನು ಹರಸುವ ಪ್ರಭು ಶ್ರೀರಾಮಚಂದ್ರನ ಸ್ಮರಣೆಯನ್ನು ಮಾಡ್ತೇವೆ. ಕಳೆದ ತಿಂಗಳು ಇದೇ ತಾರೀಕಿನಂದು ಅಯೋಧ್ಯೆಯಲ್ಲಿ ರಾಮದೇವರ ಸನ್ನಿಧಿಯಲ್ಲಿ ರಾಮ ಮಂದಿರದ ಪರಿಸರದಲ್ಲಿ ನಾವಿದ್ದೆವು. ಸ್ವಾರಸ್ಯ ಅಂದರೆ ಈ ತಿಂಗಳು ಅದೇ ತಾರೀಕಿನಲ್ಲಿ, ಕಳೆದ ತಿಂಗಳು ರಾಮನ ಸನ್ನಿಧಿಯಲ್ಲಿ, ಈ ಈ ತಿಂಗಳು ರಾ ರಾಘವೇಂದ್ರನ ಮನೆಯಲ್ಲಿ ಅಂತಂದ್ರೆ ರಾಮ ರಾಘವೇಂದ್ರ ಅಂತ. ಮನೆ ಯಜಮಾನನ ಹೆಸರು ಅದೇ ಆಗಿರ್ಬೇಕು ಅಂತೇನಿಲ್ಲ, ಏನ್ ಬೇಕಾದ್ರೂ ಆಗಿರ್ಬೋದು ನೋಡಿ ಅಂತ. ಹಾಗಾಗಿ ರಾಮನಿಂದ ರಾಘವೇಂದ್ರ ಅಂತ. ಇನ್ನೊಂದು ವಿಶೇಷವನ್ನು ನೆನಪು ಮಾಡ್ಕೊಳ್ತಾ ಇದ್ವಿ ನಾವು. ಕಳೆದ ತಿಂಗಳು ಆ ಸಮಯದಲ್ಲಿ ರಾಮನ ಸನ್ನಿಧಿಯಲ್ಲಿದ್ವು, ರಾಮ ದೇವಸ್ಥಾನದ ಸನ್ನಿಧಿಯಲ್ಲಿ. ಈ ತಿಂಗಳು ಅದೇ ತಾರೀಕು ಅದೇ ಸಮಯದಂದು ಕೃಷ್ಣನ ಸನ್ನಿಧಿಯಲ್ಲಿ, ಹೆಗಡೆಯ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ, ಕೃಷ್ಣನ ಪರಿಸರದಲ್ಲಿ ನಾವಿದ್ವು ಅಂತ. ರಾಮನಿಂದ ಕೃಷ್ಣ ಎನ್ನುವಂತೆ ಅಂತ. ಒಂದು ಒಳ್ಳೆಯ ಸಂದರ್ಭ, ಒಳ್ಳೆಯ ಸದವಕಾಶ. ಒಟ್ಟಿಗೆ ಬ್ರಹ್ಮೋಪದೇಶ, ರಸದೀಪ ನಾವೇ ಇಟ್ಟ ಹೆಸರು. ಈ ಮನೆಗೂ ನಾವೇ ಇಟ್ಟ ಹೆಸರು ರಾಮ ಸದನ ಅಂತ. ಮೇಲ್ನೋಟಕ್ಕೆ ನಿಮಗೆ ರಾಮದೇವರ ನೆಲೆ ಅಂತಷ್ಟೇ ಕಾಣ್ತದೆ ನಿಮಗೆ. ಆದರೆ ಅಲ್ಲಿ ರಾ ಅಂದರೆ ರಾಘವೇಂದ್ರ, ರಾಮ ಎನ್ನುವಾಗ, ಸದನ ಸ ಅಂದರೆ ಸರೋಜ ಅಂತ. ರಾಮ ಸದನ ಅಂದರೆ ಆ ರಾಮ ಸದನದಲ್ಲಿ ರಾಮ ಎನ್ನುವಾಗ ರಾಮನೊಳಗೆ ರಾಘವೇಂದ್ರ ಇದ್ದಾನೆ, ಸದನ ಎನ್ನುವಾಗ ಸದನದಲ್ಲಿ ಸರೋಜ ಇದ್ದಾಳೆ ಅಂತ. ಗೃಹಿಣಿಯ ಗೃಹ ಮುಚ್ಚತೆ, ಮನೆ ಬೇರೆ ಅಲ್ಲ, ಮನೆ ಯಾಕೆ ಬೇರೆ ಅಲ್ಲ ಅಂತ. ಮನೆ ಯಾಕೆ ಇಲ್ಲದಿದ್ರೆ ಮನೆ ಅಲ್ಲ ಅದು ಅಂತ. ಹಾಗಾಗಿ ಮನೆ ಮನೆ ಅಂತ ಅನ್ಸ್ಕೊಳ್ಬೇಕಾದ್ರೆ.
ಅದು ಮನೆ ಯಾಕೆ ಅಂತಲೇ. ಮತ್ತೆ ಪೂರ್ಣಾಧಿಕಾರ ಮನೆ ಯಾಕೆಯದ್ದೇ ಮನೆಯ ಮೇಲೆ. ಯಜಮಾನ ಏನಿದ್ರು ಅಲ್ಲಿ ಅವನು ಅಂದ್ರೆ ಅವಳು ಹೇಳಿದಂತೆ ಅಲ್ಲಿ ಇರಬೇಕು ಹೊರತು ಮನೆಯೊಳಗೆ ಮನೆಯ ಮೇಲಿನ ಇಡೀ ಪ್ರಭುತ್ವ ಇರುವಂಥದ್ದು ಮನೆಯಾಕೆಗೆ. ಹಾಗೆ ರಾಮ ಸದನ ಎನ್ನುವಾಗ ರಾಮ ಎನ್ನುವಾಗ ಆ ಮನೆಯ ಯಜಮಾನ, ಸದನ ಎನ್ನುವಾಗ ಸರೋಜ ಅಂತ, ಗೃಹಿಣಿ ಅಂತ. ಹಾಗೆ ನಾವು ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು. ರಸದೀಪ ಎನ್ನುವಾಗ ಕೂಡ ಹಾಗೆ ತಂದೆ ತಾಯಿಗಳ ಹೆಸರನ್ನೆಲ್ಲ ಒಳಗೂಡಿಸಿ ಕೊಟ್ಟಿರ್ತಕ್ಕಂಥ ಒಂದು ಹೆಸರು. ಆ ಒಟುವಿನ ಒಂದು ಬ್ರಹ್ಮೋಪದೇಶದ ಸುಮುಹೂರ್ತ, ಸ್ವರ್ಣಭಿಕ್ಷೆಯ ಸೇವೆ ಇಲ್ಲಿ ನೆರವೇರ್ತಾ ಇದೆ. ಬ್ರಹ್ಮೋಪದೇಶ ತುಂಬ ಒಂದು ವಿಶೇಷವಾದ ಕಾರ್ಯಕ್ರಮ, ಅದು ಸಾಮಾನ್ಯವಾದ ಕಾರ್ಯಕ್ರಮ ಅಲ್ಲ. ಅದರ ಮಹತ್ವ ಇವತ್ತು ಮರೆತು ಹೋಗಿದೆ. ಅದರ ಆಚರಣೆಗಳು ಕೆಲವೆಡೆ ಬರೇ ಡಾಂಬಿಕತೆಗೆ ಸೀಮಿತ ಆಗಿದೆ. ನಾವು ಅನ್ವರ್ಥವಾಗಿ ಅದನ್ನು ಆಚರಣೆ ಮಾಡ್ತಾ ಇಲ್ಲ. ಉಪನಯನ ಮಾಡಿದ ಮೇಲೆ ಯಾವ ಯಾವ ವ್ರತಗಳನ್ನು ನಾವು ಒಟ್ಟು ಆಚರಣೆ ಮಾಡಬೇಕು, ಅವನು ಹೇಗಿರಬೇಕು, ಅದು ಯಾವುದರ ಪರಿವೆ ಕೂಡ ಇಲ್ಲದೆ ಒಂದು ದಿನ ಗೌಜಿ ಮಾಡಿ ಊಟ ಹಾಕಿ ಸಂಭ್ರಮ ಮಾಡಿ ಮುಗಿಸ್ತಕ್ಕಂಥ ಒಂದೊಂದು ಬರೀ ಅಬ್ಬರದ ಕಾರ್ಯಕ್ರಮವಾಗಿ ಇವತ್ತು ನಿಂತಿದೆ. ಆದರೆ ಬ್ರಹ್ಮೋಪದೇಶ ಅಂದರೆ ಬದುಕಿಗೆ ದಿಕ್ಕು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಅದು. ಗಾಯತ್ರಿ ಮಂತ್ರವನ್ನು ಮಗು ಪಡೆದುಕೊಳ್ತದೆ ಅಂತ. ಅದಕ್ಕಿಂತ ದೊಡ್ಡ ಆಸ್ತಿ ಬೇರೆ ಯಾವುದೂ ಇಲ್ಲ. ಈಗ ತಂದೆ ತಾಯಿ, ಮಕ್ಕಳು, ಅಣ್ಣ ತಮ್ಮಂದಿರು, ಈ ಸಂಬಂಧಕ್ಕೆಲ್ಲ ಏನರ್ಥ? ಇವತ್ತಿನ ಕಾಲದಲ್ಲಿ ಆಸ್ತಿ ಮಾತ್ರ ಅರ್ಥ ಅಂತ, ಬೇರೆ ಅರ್ಥ ಇಲ್ಲ ಅದಕ್ಕೆ. ಇವತ್ತಿನ ಕಾಲದಲ್ಲಿ ಅಣ್ಣ ತಮ್ಮ ಅಂದ್ರೆ ದಾಯಾದಿಗಳು ಅಂತ. ದಾಯವನ್ನು ಅಂದ್ರೆ ಏನು ಆ ಸಂಪತ್ತಿನಲ್ಲಿಯೋ ಭೂಮಿಯಲ್ಲಿಯೋ ಪಾಲು ಬರ್ತದೆ, ಆ ಪಾಲಿಗೆ ದಾಯ ಅಂತ ಹೆಸರು. ಅದನ್ನು ತಿನ್ಲಿಕ್ಕೆ ಇರ್ತಕ್ಕಂಥವರು ಅಂತ. ಆ ಹಾಗಲ್ಲ ಅದು ಅಂತ. ದೊಡ್ಡ ಸಂಪತ್ತು ಯಾವುದು ಎಲ್ಲಕ್ಕಿಂತ ಅಂದ್ರೆ ಇದೆ ಅಂತ. ಗಾಯತ್ರಿ ಅತ್ಯಂತ ದೊಡ್ಡ ಸಂಪತ್ತು. ಯಾರಲ್ಲಿ ಗಾಯತ್ರಿ ಇದೆಯೋ ಅವನು ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ಯಾರಲ್ಲಿ ಗಾಯತ್ರಿ ಇದೆಯೋ ಅವನು ತಾನು ಉದ್ಧಾರ ಆಗೋದು ಮಾತ್ರ ಅಲ್ಲ, ಸಮಾಜವನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇದೆ. ತನ್ನ ಒಡನಿರುವವರನ್ನು, ಸುತ್ತಮುತ್ತ ಇರುವವರನ್ನು ಕೂಡ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಷ್ಟು ದೊಡ್ಡ ಒಂದು ಅನರ್ಘ್ಯವಾಗಿರ್ತಕ್ಕಂಥ ರತ್ನ ಅದು ಅಂತ. ಅದನ್ನು ಕೂಡ ಮಾಡ್ತಕ್ಕಂಥ ಸಂದರ್ಭ ಅಂತ. ಹಾಗಾಗಿ ತುಂಬಾ ಅಪರೂಪದ್ದು. ಅಲ್ಲಿವರೆಗಿನ ಬದುಕೇ ಬೇರೆ, ಆ ನಂತರದ ಬದುಕೇ ಬೇರೆ. ಆ ಪರಂಪರೆಯಲ್ಲಿ ಒಂದು ಮಾತಿದೆ, ಅದೇನು ಅಂದ್ರೆ ಉಪನಯನದಿಂದ ಜಾತಕ ಬದಲಾಗ್ತದೆ ಅಂತ. ಉಪನಯನ ಆಗುವಂತೆ ಆದರೆ, ಆಗಬೇಕಾದಂತೆ ಉಪನಯನ ಆದ ನಮ್ಮ ಆಚಾರ್ಯರು ನಮಗೆ ಇದನ್ನು ಹೇಳ್ತಾ ಇದ್ರು. ಉಪನಯನ ಆಗಬೇಕಾದಂತೆ ಆದರೆ ಅದು ಬೇರೆ ಜಾತಕ ಅಂತ, ಅಲ್ಲಿಂದ ಬೇರೆ ಜಾತಕ ಅದು, ಉಪನಯನದ ಮುಹೂರ್ತದಿಂದ ಬೇರೆ ಜಾತಕ ಅದು. ಅಷ್ಟು ಶಕ್ತಿ ಗಾಯತ್ರಿ ಮಂತ್ರಕ್ಕಿದೆ ಅಂತ.
ನಾವಿವತ್ತು ಅದನ್ನು ಅನುಷ್ಠಾನ ಮಾಡ್ತಾ ಇಲ್ಲ ಗಾಯತ್ರಿ ಮಂತ್ರವನ್ನು. ಸಮಸ್ಯೆ ಸಮಸ್ಯೆ ಅಂತ ಹೇಳ್ತಾ ಇರ್ತೇವೆ, ಯಾವಾಗ ನೋಡಿದ್ರು ಚಿಂತೆಯಲ್ಲಿ ತೊಳಲಾಡ್ತಾ ಇರ್ತೇವೆ. ಆದರೆ ಕಾಮಧೇನು ಮನೆಯಲ್ಲೇ ಇದೆ. ಆ ಕಾಮಧೇನುವನ್ನು ಹೇಗೆ ಸೇವೆ ಮಾಡಬೇಕು ಸೇವೆ ಮಾಡ್ತಾ ಇಲ್ಲ, ಹೇಗೆ ಹಾಲು ಕರ್ಕೊಳ್ಬೇಕು ಹಾಲು ಹಾಲು ಕರ್ಕೊಳ್ತಾ ಇಲ್ಲ ಅಂತ. ಹಾಗಾಗಿ ಗಾಯತ್ರಿ ಇದ್ದವನಿಗೆ ಬೇರೆ ಯಾವ ಚಿಂತೆ ಕೂಡ ಇರಕೂಡದು, ಬೇರೆ ಯಾವ ಆಪತ್ತು ಕೂಡ ಇರಕೂಡದು ಅಂತ. ಅಲ್ಲೇ ಇದೆ ಪರಿಹಾರ ಅಂತ. ತೀರ್ಥಯಾತ್ರೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾರೆ. ತೀರ್ಥ ಶಬ್ದಕ್ಕೆ ದಾಟಿಸುವಂಥದ್ದು ಅಂತ ಅರ್ಥ. ಈ ಲೋಕದಿಂದ ಆ ಲೋಕಕ್ಕೆ, ಭೂಲೋಕದಿಂದ ಭಾಲೋಕಕ್ಕೆ, ವೈಕುಂಠಕ್ಕೆ ಜೀವವನ್ನು ದಾಟಿಸ್ತಕ್ಕಂಥದ್ದು ತೀರ್ಥ ಅಂತ, ತೀರ್ಥಕ್ಷೇತ್ರ. ಆದರೆ ಗಾಯತ್ರಿ ಯಾರು, ಗಾಯತ್ರಿಯ ಉಪದೇಶ ಯಾರಿಗಿದೆಯೋ ಅವನು ಹೋಗ್ಬೇಕಾಗಿಲ್ಲ ತೀರ್ಥಕ್ಷೇತ್ರ, ಯಾಕೆ ಇಲ್ಲೇ ಇದೆ ಎಲ್ಲ. ಗಾಯತ್ರಿ ಮಂತ್ರದಲ್ಲಿಯೇ ಕಾಶಿಯೂ ಇದೆ, ರಾಮೇಶ್ವರವೂ ಇದೆ, ಅಯೋಧ್ಯೆಯೂ ಇದೆ, ಎಲ್ಲವೂ ಇದೆ. ಹಾಗಾಗಿ ಇಂತಹದ್ದೊಂದು ಅದ್ಭುತವನ್ನು ನಾವು ಯಾಕೆ ಉಪೇಕ್ಷೆ ಮಾಡ್ತಾ ಇದ್ದೇವೆ? ಯಾವುದು ನಮಗೆ ಚೈತನ್ಯವನ್ನು ಕೊಟ್ಟಿತ್ತೋ, ಯಾವುದು ನಮಗೆ ಇಷ್ಟು ದೊಡ್ಡ ಒಂದು ಪರಂಪರೆಯನ್ನು ಕೊಟ್ಟು, ಇಷ್ಟು ದೊಡ್ಡ ಹೆಸರನ್ನು ಕೊಟ್ಟು, ಇಡೀ ಜಗನ್ಮಾನ್ಯತೆಯನ್ನು ನಮಗೆ ಕೊಟ್ಟಿತ್ತೋ ಅದನ್ನೇ ಮರೆತು ನಾವು ನಿಜವಾಗಿಯೂ ದೈನ್ಯವನ್ನು ತಾಳಿದ್ದೇವೆ. ಹಾಗಾಗಿ ಸಮಾರಂಭಕ್ಕೆ ತುಂಬ ಅರ್ಥ ಇದೆ. ಎಲ್ಲರೂ ಒಟ್ಟುವನ್ನು ಆಶೀರ್ವಾದ ಮಾಡಬೇಕು. ಏನು ಆಶೀರ್ವಾದ ಮಾಡಬೇಕು ಅಂದರೆ ಗಾಯತ್ರಿ ಸಿದ್ಧಿ ಆಗಲಿ ಅಂತ, ನಿನ್ನ ಬದುಕಿಡೀ ಗಾಯತ್ರಿಯನ್ನು ಸಾಧನೆ ಮಾಡುವಂತೆ ಆಗಲಿ ಅಂತ. ಸಾಮಾನ್ಯವಾಗಿ ಒಂದು ಒಂದು ಆಶೀರ್ವಾದ ಕೊಡೋ ಪದ್ಧತಿ, ಒಂದು ಮಾಲಿಕೆಯ ಒಂದು ಪಂಚಪಾತ್ರ ಆಶೀರ್ವಾದ ಕೊಡೋ ಪದ್ಧತಿ ಕೊಡುವಾಗ ನಾವು ತಪ್ಪದೇ ಹೇಳ್ತೇವೆ, ಗಾಯತ್ರಿಯನ್ನು ಬಿಡಬೇಡ, ಯಾವತ್ತೂ ಬಿಡಬೇಡ ಅಂತ. ನೀನು ದೊಡ್ಡವನಾದ ಮೇಲೆ ಕೆಲವು ಸಾರಿ ನಾವು ದೊಡ್ಡವರು ಆದಂತೆ ಆದಂತೆ ಸಣ್ಣವರಾಗ್ತಾ ಇರ್ತೇವೆ. ನಿಜವಾಗಿ ದೊಡ್ಡವರಾಗೋದೇ ಇಲ್ಲ. ಶರೀರ ಬೆಳೆದಂತೆ, ಡಿಗ್ರಿಗಳು ಜಾಸ್ತಿ ಆದಂತೆ, ವಿದ್ಯಾಭ್ಯಾಸ ಮುಂದುವರೆದಂತೆ ನಾವು ಸಣ್ಣವರಾಗ್ತಾ ಇರ್ತೇವೆ. ಸಣ್ಣತನ ಎಲ್ಲ ಕಲಿತೇವೆ ನಾವು. ಹಾಗಾಗಿ ನಾವು ಪ್ರತ್ಯೇಕ ಹೇಳುವಂಥದ್ದು, ನೀನು ದೊಡ್ಡವನಾದ ಬಳಿಕವೂ ಕೂಡ ಗಾಯತ್ರಿಯನ್ನು ಬಿಡಬಾರ್ದು, ಒಂದು ಹೊತ್ತು ಕೂಡ ಗಾಯತ್ರಿಯನ್ನು ಬಿಡಬಾರ್ದು ಅಂತ. ಸಕಾಲಕ್ಕೆ ಮಾಡಬೇಕು. ಗರ್ಭಗೂಡಿ ಎಂಟು ವರ್ಷ ಅಥವಾ ಹುಟ್ಟಿ ಎಂಟು ವರ್ಷ, ಇದು ಸಮಯ, ಇದು ಆ ಸಮಯಕ್ಕೆ ಮಾಡಬೇಕು. ಗುರುಬಲ ತಂದೆಗಿದ್ರು ಸಾಕು, ಮಗನ ಮಗನಿಗಿದ್ರು ಸಾಕು. ಇಲ್ಲದಿದ್ರೆ ಅದಕ್ಕೆ ಶಾಂತಿಯನ್ನು ಮಾಡಿ ಮಾಡು, ಅದು ಆ ಸಮಯದಲ್ಲಿ ಮಾಡು. ಯಾಕೆಂದ್ರೆ ಆ ಸಮಯದಲ್ಲಿ ಅದು ಬಿದ್ದರೆ ಬೀಜ ಬೀಳ್ಲಿ, ಬೀಜವನ್ನು ಹಾಕ್ಲಿಕ್ಕೆ ಒಂದು ಮುಹೂರ್ತ ಇರ್ತದೆ, ಹೊತ್ತಿರ ಆ ಸಮಯದಲ್ಲಿ ಹಾಕಿದ್ರೆ ಬೆಳೆ ತುಂಬ ಚೆನ್ನಾಗಿ ಬರ್ತದೆ ಅಂತ ಆ ಸಮಯದಲ್ಲಿ ಮಾಡಬೇಕು ಅದನ್ನ ಅಂತ. ನಾವು ಯಾಕೆ ಹೀಗಾದವು ಅಂತ, ಗಾಯತ್ರಿಯನ್ನು ನಾವು ಯಾಕೆ ಉಪೇಕ್ಷೆ ಮಾಡಿದವು ಅಂತ. ಮತ್ತೆ ಎಷ್ಟೋ ತಂದೆ ತಾಯಿಗಳು ನಮ್ಮಲ್ಲಿ ಬರ್ತಾ ಇರ್ತಾರೆ, ಮಗ ಒಳ್ಳೆ ದಾರಿಯಲ್ಲಿ ಇಲ್ಲ ಅಂತ. ಈ ಶಬ್ದ ಪದೇ ಪದೇ ಕಿವಿಗೆ ಬೀಳ್ತದೆ. ಮಗಳು ಒಳ್ಳೆ ದಾರಿಯಲ್ಲಿಲ್ಲ, ಮಗ ಒಳ್ಳೆ ದಾರಿಯಲ್ಲಿಲ್ಲ, ಹೇಳಿದ್ ಹೇಳಿದ ಮಾತನ್ನು ಕೇಳೋದಿಲ್ಲ, ಏನ್ ಮಾಡೋದು ಅಂತ.
ಮಗನಿಗೆ ನೀನು ಗಾಯತ್ರಿಯನ್ನು ಸರಿಯಾಗಿ ಕೊಟ್ಟಿಯಾ? ನೀವು ಒಬ್ಬೊಬ್ಬರೇ ಬಂದು ನಾವು ಇದನ್ನು ಕೇಳಲಿಕ್ಕೆ ಆಗೋದಿಲ್ಲ, ಸಭೆಯಲ್ಲಿ ಕೇಳ್ತಾ ಇದ್ದೆ ನಾವು ಇದನ್ನ ಅಂತ. ಗಾಯತ್ರಿ ಮಂತ್ರವನ್ನು ನೀನು ಅನುಷ್ಠಾನ ಮಾಡಿದ್ಯಾ? ಮಾಡಿದ ಮಗನಿಗೆ ಕೊಟ್ಟರೆ ಅದರಲ್ಲಿ ಶಕ್ತಿ ಕಡಿಮೆ ಇರ್ತದೆ. ಅದರಲ್ಲಿ ಸ್ವತಃ ಅನುಷ್ಠಾನ ಮಾಡಿ ಕೊಡಬೇಕು. ಕೊಟ್ಟೆಯಾ? ಕೊಟ್ಟರೆ ಗಾಯತ್ರಿ ಮಾಡುವ ಮುಖ್ಯ ಕಾರ್ಯವೇ ಅದು ಅಂತ. ಬುದ್ಧಿ ಕೆಡದಂತೆ ನೋಡಿಕೊಳ್ಳುವಂಥದ್ದು, ಬುದ್ಧಿ ಸರಿದಾರಿ ಹೋಗುವಂತೆ ನೋಡಿಕೊಳ್ಳುವಂಥದ್ದು, ಅದೇ ಗಾಯತ್ರಿ ಕೊಡ್ತಕ್ಕಂಥ ಮಹಾಫಲ ಅಂತ. ನಮ್ಮ ದೃಷ್ಟಿಯಿಂದ ಇದಕ್ಕಿಂತ ದೊಡ್ಡ ಫಲ ಬೇರೆ ಯಾವುದೂ ಇಲ್ಲ. ಬುದ್ಧಿ ಒಂದು ಸರಿದಾರಿಯಲ್ಲಿದ್ದರೆ ಅವನು ಅವನು ಒಳ್ಳೇದಾಗ್ತಾನೆ ಮತ್ತು ಪ್ರಪಂಚಕ್ಕೂ ಒಳ್ಳೇದು ಮಾಡ್ತಾನೆ ಅಂತ. ಬುದ್ಧಿ ಸರಿದಾರಿ ಇಲ್ಲೇ ಇದ್ರೆ ರಾವಣನಂತೆ ಆಯ್ತು ಅಂತ. ರಾವಣನಲ್ಲಿ ಏನಿಲ್ಲ ಹೇಳಿ. ಈಗ ಪರಾಕ್ರಮ ರಾಮನಲ್ಲಿದೆ, ರಾವಣನಲ್ಲಿಯೂ ಇದೆ. ಬಲ ರಾಮನಲ್ಲಿದೆ, ರಾವಣನಲ್ಲಿಯೂ ಇದೆ. ವಿದ್ವತ್ತು ರಾಮನಲ್ಲಿದೆ, ರಾವಣನಲ್ಲಿಯೂ ಇದೆ. ಏನು ವ್ಯತ್ಯಾಸ? ಆಧಿಪತ್ಯ ರಾಮನಲ್ಲಿಯೂ ಇದೆ, ರಾವಣನಲ್ಲಿಯೂ ಕೂಡ ಇದೆ. ನೀವು ಇವನ್ನೆಲ್ಲ ನೋಡಿದ್ರೆ ತೇಜಸ್ಸು ಕೂಡ ಹಾಗೆ. ರಾವಣನಲ್ಲಿ ಅಪೂರ್ವ ತೇಜಸ್ಸಿತ್ತು ಅಂತ. ಹನುಮಂತ ಅವನನ್ನು ಮೊಟ್ಟ ಮೊದಲು ಸಭಾ ಮಂಟಪದಲ್ಲಿ ನೋಡಿದಾಗ, ಆಸ್ಥಾನದಲ್ಲಿ ಹನುಮಂತ ರಾವಣನನ್ನು ನೋಡಿದಾಗ ಒಂದ್ಸಾರಿ ಅವನಿಗೆ ಝಗ್ಗೆನ್ನುವಂತೆ ಆಗ್ತದೆ ಅಂತ. ಏನು ತೇಜಸ್ಸು ಇವನದ್ದು ಅಂತ. ಯದ್ಯಧರ್ಮೋ ನ ಬಲವಾನ್ ಸ್ಯಾದಯಂ ರಾಕ್ಷಸೇಶ್ವರ ಸ್ಯಾದಯಂ ಸುರಲೋಕಸ್ಯ ಸಶಕ್ರಸ್ಯಾಪಿ ರಕ್ಷಿತ. ಅಂದ್ರೆ ಇವನಲ್ಲಿ ಅಧರ್ಮ ಒಂದು ಇಲ್ಲದೆ ಇದ್ರೆ ಹದಿನಾಲ್ಕು ಲೋಕದ ರಕ್ಷಣೆಗೆ ಇವನು ಒಬ್ಬನೇ ಸಾಕು ಅಂತ. ಇಡೀ ಪ್ರಪಂಚದ ರಕ್ಷಣೆಗೆ ಲೋಕಪಾಲಕರಿದಾರಲ್ಲ, ಇಂದ್ರ, ಅಗ್ನಿ, ಯಮ, ವರುಣ, ಅವ್ರು ಯಾರೂ ಬೇಡ, ಇವನೊಬ್ಬನೇ ಸಾಕು ಅಂತ. ಅಂತ ತೇಜಸ್ಸಿತ್ತು ರಾವಣನಲ್ಲಿ. ಹಾಗಾದ್ರೆ ಏನು ವ್ಯತ್ಯಾಸ ರಾಮನಿಗೂ ರಾವಣನಿಗೂ ಅಂದ್ರೆ, ಬುದ್ಧಿ ಸರಿ ಇಲ್ಲ ರಾವಣನದ್ದು, ಹೋಗುವ ದಾರಿ ಸರಿ ಇಲ್ಲ ಅಂತ. ರಾಮನದ್ದು ಸನ್ಮಾರ್ಗ ಅಂತ, ಸರಿಯಾದ ಮಾರ್ಗ ಅಂತ. ರಾವಣನದ್ದು ದಾರಿ ತಪ್ಪಿದ ಬುದ್ಧಿ ಅಂತ. ಹಾಗಾಗಿ ನಮ್ಮ ಕೈಲಿದೆ, ನಾವು ರಾವಣನಾಗಬೇಕು, ರಾಮನಾಗಬೇಕು. ರಾಮನಾಗಬೇಕು ಅಂದ್ರೆ ಗಾಯತ್ರಿ ಮಂತ್ರವನ್ನು ಅನುಷ್ಠಾನ ಮಾಡಬೇಕು. ರಾಮ ಕೊಟ್ಟ ಕೊನೆಯಲ್ಲಿ ನಿರ್ಯಾಣಕ್ಕೆ ಹೊರಟಾಗ, ಕೊಟ್ಟ ಕೊನೆಯಲ್ಲಿ ಮಹಾನಿರ್ಯಾಣಕ್ಕೆ ಹೊರಟಾಗ ಗಾಯತ್ರಿ ಸಾಕ್ಷಾತ್ತಾಗಿ ಆಕಾರ ತಾಳಿ ಅವನ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ಲಂತೆ. ಅವನೊಟ್ಟಿಗೆ ಬರ್ತಾಳೆ ಗಾಯತ್ರಿ. ಮಹಾನಿರ್ಯಾಣ ನಿರ್ಯಾಣದ ವರ್ಣನೆ ಇದೆಯಲ್ಲ ರಾಮಾಯಣದಲ್ಲಿ, ಕೊಟ್ಟ ಕೊನೆಯ ಸರ್ಗ ಅದು. ರಾಮಾಯಣದ ಉತ್ತರಕಾಂಡದ ಕೊನೆಯ ಸರ್ಗದ ಕಥೆ ಅದು. ಅದರಲ್ಲಿ ರಾಮ ನಿರ್ಯಾಣಕ್ಕೆ ಹೋಗ್ತಾ ಇರುವಾಗ ಓಂಕಾರ ಮತ್ತು ವಷಟ್ಕಾರ, ನಾಲ್ಕು ವೇದಗಳು, ಗಾಯತ್ರಿ ರೂಪು ತಾಳಿ ಆಕಾರವನ್ನು ತಾಳಿ ರಾಮನೊಟ್ಟಿಗೆ ಬಂದು ಅಂತ. ಯಾಕಂದ್ರೆ ಇಡೀ ಜೀವನ ರಾಮ ಸಾಧನೆ ಮಾಡಿದ್ದಾನೆ. ಕೊನೆಯಲ್ಲಿ ಬರ್ತದೆ ನಮ್ಮ ಮಟ್ಟಿಗೆ ಅದೊಂದು ಸಾಮಾನ್ಯರ ಮಟ್ಟಿಗೆ ಮಾತು. ರಾಮನ ಮಟ್ಟಿಗೆ ಅವನು ಜನ್ಮತಃ ಸಾಕ್ಷಾತ್ ಭಗವತ್ ಸ್ವರೂಪಿ, ಅವನು ಅವನಿಗಾಗಬೇಕಾದ್ದೇನಿಲ್ಲ. ಹಾಗಾಗಿ ಇಂತಹದ್ದೊಂದು ಸಂದರ್ಭ ಅಂದ್ರೆ ಇವತ್ತು ರಾಘವೇಂದ್ರ ತನ್ನ ಮಗನಿಗೆ ಅಮೂಲ್ಯವಾದ ಆಸ್ತಿಯನ್ನು ಕೊಡ್ತಾ ಇದ್ದಾನೆ. ಮುಂದೆ ಕೊಡುವ ಆಸ್ತಿ ಉಂಟು, ದೊಡ್ಡವನಾದ್ಮೇಲೆ ಕೊಡುವ ಆಸ್ತಿ ಅದು ಬರೇ ಸಣ್ಣದದು, ಇದ್ರ ಮುಂದೆ ಅದು ಏನಲ್ಲ. ಆದರೆ ಇವತ್ತು ಕೊಟ್ಟ ಆಸ್ತಿ ಬಹಳ ದೊಡ್ಡ ಆಸ್ತಿ ಇದು.
ಅಪ್ ಅಪರೂಪದ ಆಸ್ತಿ ಮತ್ತು ಅಮೂಲ್ಯವಾಗಿರ್ತಕ್ಕಂಥ ಆಸ್ತಿ. ಈ ಆಸ್ತಿಯನ್ನು ಮಗು ಬೆಳೆಸ್ಕೊಳ್ಬೇಕು, ಬೆಳೆಸಿಕೊಳ್ಳುವಂತೆ ನಾವೆಲ್ಲ ನೋಡ್ಕೊಳ್ಬೇಕು ಅಂತ. ನಾವೆಲ್ಲ ತಪ್ಪು ದಾರಿಯನ್ನು ಹಾಕ್ಕೊಡ್ಬಾರ್ದು. ಇವತ್ತು ನೀವು ಉಡುಗೊರೆಗಳನ್ನು ಕೊಡ್ತೀರಿ, ಏನು ಉಡುಗೊರೆಗಳನ್ನು ಕೊಡ್ತೀರೋ ಗೊತ್ತಿಲ್ಲ. ಕೊಟ್ಟ ಉಡುಗೊರೆಯೇ ದಾರಿ ತಪ್ಪಿಸುವಂತೆ ಇದ್ದರೆ, ನಾವು ಉಪನಯನಕ್ಕೆ ಬರುವಾಗ ಎಂಥದ್ದನ್ನು ತರಬೇಕು ಉಡುಗೊರೆಯಾಗಿ ಅಂತ ನಮ್ಮ ನಮ್ಮ ಗಮನದಲ್ಲಿ ಇರಬೇಕು ಅಂತ, ಯಾವುದನ್ನು ಕೊಡಬೇಕು ನಾವು ಅಂತ. ಯಾಕಂದ್ರೆ ಅದಕ್ಕೆ ಸಲ್ಲುವಂತೆ ಇರಬೇಕಲ್ವಾ, ಉಪನಯನಕ್ಕೆ ಸಲ್ಲುವಂತೆ ಇರಬೇಕಲ್ವಾ ಅಂತ. ಲವಕುಶರ ಕಥೆಯನ್ನು ಕೇಳ್ತೇವೆ ರಾಮಾಯಣದಲ್ಲಿ. ಆ ಲವಕುಶರು ರಾಮಾಯಣದ ಗಾನವನ್ನು ಮಾಡ್ತಾರೆ ಋಷಿಗಳ ಸಭೆಯ ಮಧ್ಯದಲ್ಲಿ. ಋಷಿಗಳಿಗೆಲ್ಲ ತುಂಬ ಸಂತೋಷ ಆಯಿತು. ಅವರು ಬಹುಮಾನ ಕೊಡ್ತಾರೆ. ಬಹುಮಾನ ಕೊಟ್ಟಿದ್ದಲ್ಲ ಏನು ಅಂದ್ರೆ ಇಂಥದ್ದೇ ಅಂತ. ಯಾರೋ ಒಬ್ಬ ಯಜ್ಞಸೂತ್ರವನ್ನು ಕೊಟ್ಟನಂತೆ, ಯಾರೋ ಒಬ್ಬ ಕಮಂಡಲವನ್ನು ಕೊಟ್ಟನಂತೆ, ಯಾರೋ ಒಬ್ಬ ಶಿಖೆಯನ್ನು ಕೊಟ್ಟುವಂತ ಹಗ್ಗವನ್ನು ಕೊಟ್ಟನಂತೆ, ಇನ್ಯಾರೋ ಒಬ್ಬ ಉತ್ತರಿಯನ್ನು ಕೊಟ್ಟನಂತೆ, ಉಡುವ ಒಲ್ಕಲವನ್ನು ಮಡಿಬಟ್ಟೆಯನ್ನು ಒಬ್ಬ ಋಷಿ ಕೊಟ್ಟನಂತೆ. ಎಲ್ಲ ಒಪ್ಪುವಂತೆ ಇದೆ ಅಂತ. ಲವಕುಶರು ಯಾವ ಒಟು ಸ್ಥಿತಿ ಒಟು ಅವಸ್ಥೆಯಲ್ಲಿ ಇದ್ದಾರೋ ಅವರಿಗದು ಒಪ್ಪುವಂತೆ ಇದೆ ಅಂತ. ಅವರಿಗೆ ಪೇಟೆಗೆ ಹೋಗುವ ದಾರಿ ಹಾಕಿಕೊಟ್ರೆ ಏನು ಅರ್ಥ ಅದಕ್ಕೆ ಅಂತ. ಈಗ ಉಪನಯನಕ್ಕೆ ಉಡುಗೊರೆಯಾಗಿ ಒಳ್ಳೆ ಮೊಬೈಲ್ ತಂದು ಕೊಡೋದು, ಉದಾಹರಣೆಗೆ ಹೇಳಿದ್ ನಾವು, ನಿಮ್ಗೆ ತಂದು ಕೊಟ್ಟಿದ್ದೀರಿ ಅಂತಲ್ಲ ಅಂತ. ಏನ್ ಆಶೀರ್ವಾದ, ನಿಗ್ ಮುದ್ದಾಂ ದಾರಿ ತಪ್ಪು ನೀನು, ಇವತ್ತಿಂದಲೇ ನೀನ್ ದಾರಿ ತಪ್ಪಿ ಹೋಗುವಂತ ಅರ್ಥ ಅದಕ್ಕೆ ಅಂತ. ಮಕ್ಕಳ ಕೈಗೆ ಕೊಡಬಾರ್ದು ಮೊಬೈಲನ್ನು. ದೊಡ್ಡವರಿಗೂ ತೊಂದರೆ ಮೊಬೈಲು, ದೊಡ್ಡವ್ರಿಗೆ ಎಷ್ಟು ಅನುಕೂಲ ಅಷ್ಟೇ ತೊಂದರೆ ಇದೆ. ಇವತ್ತು ನೋಡಿ, ಇಂಗ್ಲೆಂಡ್ ಮೊಬೈಲ್ ಮೊಬೈಲ್ ಫೋನ್ಗಳನ್ನು ಬ್ಯಾನ್ ಮಾಡಿದೆ ಇವತ್ತು ಒಂದು ಶಾಲೆಗಳಲ್ಲಿ ಅಂತ. ಇಂಗ್ಲೆಂಡ್ನಾದ್ಯಂತ ಸಂಪೂರ್ಣ ಇಂಗ್ಲೆಂಡ್ ದೇಶದಲ್ಲಿ ಎಲ್ಲ ಶಾಲೆಗಳಲ್ಲಿ ಮೊಬೈಲ್ ಫೋನ್ಗಳನ್ನು ಬ್ಯಾನ್ ಮಾಡಿದೆ ಆ ದೇಶ ಅಂತ. ನಮ್ಮ ದೇಶ ಯಾವಾಗ ಮಾಡ್ತದೋ ಗೊತ್ತಿಲ್ಲ, ಮಾಡಬೇಕು ನಮ್ಮ ದೇಶದಲ್ಲಿ ಕೂಡ. ನಮ್ಮ ಗುರುಕುಲದಲ್ಲಿ ಮೊಬೈಲ್ ಫೋನ್ ಬ್ಯಾನ್ ಇದೆ, ಅಲ್ಲಿ ಮೊಬೈಲ್ ಫೋನ್ಗಳನ್ನು ಕೊಡೋದಿಲ್ಲ ಮಕ್ಕಳು. ಯಾಕೆಂದ್ರೆ ಮತ್ತೆ ಬೇರೆ ಏನು ಬೇಡ ಅವ್ರು ಹಾಳಾಗ್ಲಿಕ್ಕೆ ಅಂತ, ಅದು ಒಂದೇ ಸಾಕು ಅಂತ. ಹಾಗಾಗಿ ನಾವು ನಿಮಗೆಲ್ಲ ಹೇಳೋದೇನು ಅಂದ್ರೆ, ನಾಳೆ ಪಶ್ಚಾತ್ತಾಪ ಪಡಬೇಡಿ, ಇವತ್ತಿಂದಲೇ ಮಕ್ಕಳಿಗೆ ಒಳ್ಳೆ ದಾರಿಯನ್ನು ಹಾಕ್ಕೊಡಿ, ಒಳ್ಳೆ ಸಂಸ್ಕಾರವನ್ನು ಕೊಡಿ, ಒಳ್ಳೆ ವಾತಾವರಣವನ್ನು ಕೊಡಿ, ಮುಖ್ಯವಾಗಿ ಗಾಯತ್ರಿಯ ಅನುಷ್ಠಾನವನ್ನು ಕೊಡಿ ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಅವರಿಗೆ ಸಹಜವಾಗಿ ದೈವದತ್ವವಾಗಿರುವಂಥದ್ದು, ಹೆಣ್ಮಕ್ಳಿಗೆ ಇಲ್ಲ ಅಂತ ಅರ್ಥ ಅಲ್ಲ, ಮಾಡ್ದೇನೆ ಆ ಫಲ ಉಂಟು ಹೆಣ್ಮಕ್ಳಿಗೆ ಅಂತ. ಮೊನ್ನೆ ತಾನೇ ಒಂದು ಆಶೀರ್ವಚನದಲ್ಲಿ ಇದೇ ಮಾತನ್ನು ಹೇಳಿದ್ದು ಒಂದು, ಹೆಣ್ಮಕ್ಳು ನಿಮ್ಮ ಗಂಡಂದರು ಮಾಡುವಂತೆ ಮಾಡಿದ್ರೆ ನಿಮಗದು ಪೂರ್ಣ ಫಲ ಉಂಟು ಅದರದ್ದು ಅಂತ. ಅದಕ್ಕೆ ಸ್ವಲ್ಪ ನಿಮ್ದು ಏನಾದ್ರು ಒಂದು ಕೈ ಚಳಕ ತೋರಿಸ್ಬೇಕು ನೀವು ಅಂತ, ನಿಮ್ಮ ಗಂಡಂದರು ಗಾಯತ್ರಿ ಮಾಡುವಂತೆ ಮಾಡಬೇಕು ನೀವು ಅಂತ. ಮಾಡಿದ್ರೆ ಸೀದಾ ಅರ್ಧ ಫಲ ನಿಮ್ಗೆ ಬರ್ತಿದ್ದಾರೆ ಅಂತ, ಅವ್ರು ಗಾಯತ್ರಿ ಮಾಡ್ತಿದ್ದಾಗೆ ಅಂತ. ಶಾಸ್ತ್ರ ಇರೋದು ಹಾಗೆ ಅಂತ. ಮತ್ತೊಮ್ಮೆ ನೆನಪಿಸ್ತೇವೆ, ಅದು ಹೇಳಿದ್ರೆ ಮತ್ತೆ ನಿಮಗೂ ಸ್ವಲ್ಪ ಸಂತೋಷ ಆಗ್ತದೆ, ಅವರಿಗೂ ಸ್ವಲ್ಪ ಚುರುಕು ಮಾಡ್ತದೆ ಅದು. ಗಂಡ ಮಾಡಿದ ಪಾಪದಲ್ಲಿ ಹೆಂಡತಿಗೆ ಪಾಲಿಲ್ಲ, ಹೆಂಡತಿ ಮಾಡಿದ ಪುಣ್ಯದಲ್ಲಿ ಗಂಡನಿಗೆ ಪಾಲಿಲ್ಲ.
ಗಂಡ ಮಾಡಿದ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು. ಶಾಸ್ತ್ರ ಇದು, ಬರೇ ಗಾದೆ ಅಲ್ಲ ಅಂತ. ಹೆಂಡತಿ ಮಾಡಿದ ಪಾಪದಲ್ಲಿ ಗಂಡನಿಗೆ ಸಮಪಾಲು. ಜವಾಬ್ದಾರಿ ಇದೆ ಗಂಡನಿಗೆ, ಗುರುಸ್ಥಾನ ಭರ್ತ ಅಂತಂದ್ರೆ ಅಂತ. ಅವಳು ದಾರಿ ತಪ್ಪದಂತೆ ನೋಡ್ಕೊಳ್ಬೇಕು ಅವನು ಅಂತ, ತಪ್ಪು ಮಾಡಬಾರ್ದು ಆಕೆ, ಮಾಡದಂತೆ ಈತ ನೋಡ್ಕೊಳ್ಬೇಕು ಅಂತ. ಹಾಗಾಗಿ ಶಾಸ್ತ್ರ ಇರುವಂಥದ್ದು ಹೀಗೆ ಅಂತ. ಇದಕ್ಕಿಂತ ಹೆಚ್ಚು ಸ್ತ್ರೀ ಪಕ್ಷಪಾತ ಇನ್ನು ಯಾವ ಜಗತ್ತಿನ ಯಾವುದಾದ್ರೂ ಮತದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ ನಮಗೆ ಅಂತ. ಇದು ಪರಮಾವಧಿ ನಮ್ಮ ದೃಷ್ಟಿ, ಇದಕ್ಕಿಂತ ಇನ್ನೇನು ಪಕ್ಷಪಾತ ಇರ್ಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಗುಟ್ಟಿ ಏನು ಅಂದ್ರೆ, ನಿಮ್ಮ ಗಂಡಂದ್ರು ಗಾಯತ್ರಿ ಮಾಡುವಂತ ನೀವು ನೋಡಿಕೊಳ್ಳುವಂಥದ್ದು ಅಂತ. ಅವರು ಮತ್ತೆ ಚೆಕ್ಕಿಗೆ ಸೈನ್ ಹಾಕ್ಬೇಕು ಅಂತಿಲ್ಲ, ಏನು ಅರ್ಧ ಈ ಕಡೆ ಬಂದಾಯ್ತು ಅಂತ, ಅದರ ಫಲ ಅಂತ. ಹಾಗಾಗಿ ಕೊನೆ ಪಕ್ಷ ಕೇಳುವ ಅಭ್ಯಾಸ ಇಟ್ಕೊಳ್ಳಿ ಅಂತ. ಸಂಧ್ಯಾ ವಂದನೆ ಆಯ್ತಾ ಅಂತ, ದೇವ್ರ ಮುಂದೆ ಕೂತಾರು ಎದ್ದು ಬನ್ನಿ ಸ್ನಾನ ಆದ್ಮೇಲೆ, ಒಂಚೂರಾದ್ರೂ ಮಾಡಿ ಅನುಷ್ಠಾನವನ್ನು ಅಂತ ನೀವು ಹೇಳುವ ಅಭ್ಯಾಸ ಇಟ್ಕೊಳ್ಬೇಕು ಅಂತ. ಗಂಡಂದ್ರು ಮಾಡುವಂತೆ ಮಾಡಬೇಕು ಅಂತ. ಯಾಕೆಂದ್ರೆ ಈ ಅರ್ಧಾಂಗಿನಿ ಅವಳಿಗೆ ಅವಳದ್ದೇ ಆದಂಥ ದಾರಿ ಇದೆ ಅಂತ, ಅವಳದ್ದೇ ಆದ ಸ್ಥಾನ ಇದೆ, ಹೇಳ್ಬಹುದು ಅವಳು. ಹಿತವಚನವನ್ನು ಗಂಡನಿಗೆ ಹೇಳುವಂಥ ಅಧಿಕಾರ ಸ್ಥಾನ ಕೂಡ ಹೌದು ಅವಳದು. ಮತ್ತು ಅವ್ರು ಹೇಳಿದ್ರೆ ತಗೊಳ್ಳುವಂಥ ಸಾಧ್ಯತೆಗಳು ತುಂಬ ಇರ್ತದೆ. ಕೆಲವು ಮಂದಿ ಎದುರಿಗೆ ತಗೊಳ್ಳದೇ ಇರ್ಬೋದು, ಹಿಂದಿನಿಂದ ತಗೊಳ್ಬೋದು, ಇಲ್ಲಾರು ಕೆಲವರು ಅಂತ ಹೊರಟರು ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಮ್ಮ ಪ್ರಯತ್ನ ನೀವು ಮಾಡಬೇಕು ಅಂತ. ನಿಮ್ಮ ಗಂಡಂದಿರ ಬುದ್ಧಿ ಸರಿಯಾಗಬೇಕು ಅಂದರೆ ಅವರು ಗಾಯತ್ರಿ ಜಪ ಮಾಡಬೇಕು. ಒಂದು ವೇಳೆ ಒಳ್ಳೆ ಬುದ್ಧಿ ಇದ್ರೆ ಇನ್ನೂ ಒಳ್ಳೆ ಬುದ್ಧಿ ಬರಲಿ, ತಪ್ಪೇನು, ಮುಗಿತಾ ಈಗೇನು, ಇದಕ್ಕಿಂತ ಒಳ್ಳೆ ಬುದ್ಧಿ ಬರಲಿ ಅಂತ ಗಾಯತ್ರಿ ಅನುಷ್ಠಾನ ಮಾಡಲಿ ಅಂತ. ಹಾಗಾಗಿ ನಾವು ಇವತ್ತು ಎಲ್ಲ ಈಗ ಮೀಸಲಾತಿ ಅದು ಇದು, ನಮಗೆ ಆ ಅವಕಾಶ ಬೇಕು, ಈ ಸ್ಥಾನ ಬೇಕು, ಈ ಅವಕಾಶ ವಂಚಿತರು ಅಂತೆಲ್ಲ ನಾವು ಅಳ್ತಾ ಇರೋದ್ರ ಬದಲು ಪ್ರಕೃತಿ ಯಾವುದನ್ನು ನಮಗೆ ದೊಡ್ಡ ಆಸ್ತಿಯನ್ನು ಕೊಟ್ಟಿದೆಯೋ ಅದನ್ನು ಬಳಕೆ ಮಾಡಬೇಕಾಗಿತ್ತು, ನಾವು ಅದನ್ನು ಸಾಧನೆ ಮಾಡಬೇಕಾಗಿತ್ತು. ಮಾಡಿದ್ರೆ ಬೇರೆ ಯಾವುದೂ ಕೂಡ ಅಗತ್ಯ ಇರ್ತಿರ್ಲಿಲ್ಲ ನಮಗೆ, ಯಾವ ಅಪೇಕ್ಷೆ ಕೂಡ ಇರ್ತಿರ್ಲಿಲ್ಲ. ಅದೇ ಎಲ್ಲವನ್ನೂ ಕೊಡ್ತಿತ್ತು ಮತ್ತು ನಿರಪೇಕ್ಷ ಮನಸ್ಥಿತಿಯನ್ನು ಕೂಡ ಕೊಡ್ತಿತ್ತು ಅದು ಅಂತ. ಹಾಗಾಗಿ ಈ ಮುಂದೆ ಮದುವೆ ನಡೀಬೋದು ಮಗುವಿನದ್ದು, ಆದರೆ ಇದು ದೊಡ್ಡ ಕಾರ್ಯಕ್ರಮ. ಇನ್ನು ಮುಂದೆ ಜೀವನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ಬೋದು ಆ ಮಗುವಿನ ಜೀವನದಲ್ಲಿ, ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಬೇರೆ ಯಾವುದೂ ಇಲ್ಲ. ಇದೇ ಎಲ್ಲಕ್ಕಿಂತ ದೊಡ್ಡ ಕಾರ್ಯಕ್ರಮ ಅಂತ. ಆದರೆ ಇದಕ್ಕೆ ಅರ್ಥ ಉಳಿಯುವಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮೆಲ್ಲರದ್ದು. ಇವತ್ತು ನೀವು ಬಂದು ಯಾರು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರದ್ದು ಇದೆ. ಹೊರಟೇ ಬಿಡೋದಲ್ಲ ಇವತ್ತು ಅಂತ. ಮದ್ ಮಧ್ಯೆ ಬಂದು ನೋಡಿ ಅಂತ ಏನಾಗ್ತಾ ಇದೆ, ಆ ಮಗು ಒಳ್ಳೆ ದಾರಿಯಲ್ಲಿ ಇದಾನೋ ಇಲ್ವೋ ಅಂತ ನಿಮ್ಮಿಂದಾದ ಕೊಡುಗೆಯನ್ನು ಕೊಡಿ. ಹಾಗೆ ನಾವು ನಮ್ಮ ಸುತ್ತಮುತ್ತ ನಮ್ಮ ಬಳಗದಲ್ಲಿ ಯಾರು ದಾರಿ ತಪ್ಪದಂತ ನೋಡ್ಕೊಳ್ಬೇಕು ನಾವು ಅಂತ ತುಂಬ ಮುಖ್ಯವಾಗಿರ್ತಕ್ಕಂಥ ಅಗತ್ಯ ಅದು ಅಂತ. ದೇಶದ ಸಮಸ್ಯೆ ಅದು, ದಾರಿ ತಪ್ಪಿದೆ ದೇಶ ಅಂತ. ಭಾರತ ದೇಶದ ಸಮಸ್ಯೆ ಏನು? ದಾರಿ ತಪ್ಪಿದೆ ದೇಶ ಅಂತ.
ಹಾಗಾಗಿ ಗಾಯತ್ರ ನಾಪರೋ ಮಂತ್ರ, ಅದಕ್ಕಿಂತ ದೊಡ್ಡ ಮಂತ್ರ ಬೇರೆ ಇಲ್ಲ ಅಂತ ಅಂಥದ್ದು ಇವತ್ತಿಲ್ಲಿ ನಡೀತು. ಹಾಗಾಗಿ ಅಲ್ಲಿ ಯಜ್ಞೋಪವೀತ ಧಾರಣೆ ಇದೆ ಮತ್ತು ಬ್ರಹ್ಮೋಪದೇಶ, ಗಾಯತ್ರಿ ಉಪದೇಶ ಎರಡು ಕಾರ್ಯಕ್ರಮ ಮುಖ್ಯವಾದಿದೆ. ಆದರೆ ನಾವು ಮಹತ್ವ ಕೊಡುವಂಥದ್ದು ಗಾಯತ್ರಿಯ ಉಪದೇಶಕ್ಕೆ ಅದೆರಡರಲ್ಲಿ. ಇದು ಪ್ರತೀಕ. ಇದು ಈ ಜನಿವಾರ ಎನ್ನುವಂಥದ್ದು ಪ್ರತೀಕ. ಒಂದಾನೊಂದು ಕಾಲದಲ್ಲಿ ಕೇವಲ ಈ ಬ್ರಹ್ಮ ವಸ್ತ್ರವೇ ಆ ಉಪವೀತದ ಕಾರ್ಯ ಮಾಡ್ತಾ ಇದ್ದದ ಇದು ಉದಾಹರಣೆಗಳು ಕೂಡ ಕೂಡ ಇದೆ ಹಿಂದಕ್ಕೆ ಅಂತ. ಹೆಣ್ಮಕ್ಳು ಸೆರಗನ್ನು ಹೀಗೆ ಹೊದಿತಾರೆ, ಏನದು ಉಪವೀತ, ಅದು ಯಜ್ಞೋಪವೀತದ ಆಕಾರದಲ್ಲಿ ಹೊದಿತಕ್ಕಂಥದ್ದು ಅದು ಅಂತ. ಹಾಗಾಗಿ ಅದು ಪ್ರತ್ಯೇಕ. ಅದು ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಕಿವಿಯ ಮೂಲಕ ಮಸ್ತಿಷ್ಕಕ್ಕೆ ಯಾವುದು ತಲುಪಿತೋ ಅಂತ ಗಾಯತ್ರಿ ಮಂತ್ರ, ಅದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಸಮಯಕ್ಕೆ ಗುರುಗಳು ಬೇಕು ಅಂತ ರಾಘವೇಂದ್ರ ಅಪೇಕ್ಷೆ ಪಟ್ಟರೆ ಅದು ಅತ್ಯಂತ ಉಚಿತ, ಅತ್ಯಂತ ಯೋಗ್ಯವಾಗಿರ್ತಕ್ಕಂಥದ್ದು ಒಂದು ಗುರುಗಳು. ಹಾಗೆ ನೋಡಿದರೆ ಗುರು ಲಾಭವೇ ಉಪನಯನ ಅಂತ. ಉಪನಯನ ಏನಂದ್ರೆ ಗಾಯತ್ರಿ ಮತ್ತು ಗುರು ಲಭಿಸುವಂಥದ್ದು. ಗಾಯತ್ರಿ ಮಂತ್ರದ ದೀಕ್ಷೆಯನ್ನು ಪಡೆದುಕೊಂಡು ಹೋಗು ಗುರುವಿನ ಸನ್ನಿಧಿಗೆ ಅಂತ. ಆಮೇಲೆ ಆ ಕಡೆ ಈ ಕಡೆ ನೋಡಬೇಡ ಅಂತ, ಕೇವಲ ವಿದ್ಯಾನುಷ್ಠಾನ ವಿದ್ಯಾ ಸಾಧನೆ ಮಾಡುವ ಇಪ್ಪತ್ನಾಲ್ಕು ವರ್ಷದವರೆಗೆ, ಎಂಟನೇ ವಯಸ್ಸಿನಿಂದ ಇಪ್ಪತ್ನಾಲ್ಕನೇ ವಯಸ್ಸಿನವರೆಗೆ ವಿದ್ಯಾಭ್ಯಾಸ, ಬೇರೆ ಜಗತ್ತಿನ ಪರಿವೇ ಇಲ್ಲ ಅಂತ ಆ ಸಮಯದಲ್ಲಿ ಅಂತ. ಹಾಗಾಗಿ ಗುರು ಗುರು ಲಾಭ ಯಾವ ಸಮಯದಿಂದ ಅಂತಂದ್ರೆ ಎಂಟನೇ ವಯಸ್ಸಿನಿಂದ ಉಪನಯನದ ಮುಹೂರ್ತದಿಂದ ಗುರು ಲಾಭ ಆಗುವಂಥದ್ದು. ಹಾಗಾಗಿ ಗುರುವನ್ನು ಎದುರಿಟ್ಟು ಈ ಕಾರ್ಯಕ್ರಮ ಮಾಡಿರುವಂಥದ್ದು ಕೂಡ ತುಂಬ ಅರ್ಥಪೂರ್ಣ ಅಂತ. ಆಮೇಲೆ ಇನ್ನೊಂದು, ಈ ಸ್ವರ್ಣ ಭಿಕ್ಷೆಯ ಸೇವೆಯನ್ನು ಈ ಸಮಯದಲ್ಲಿ ಈ ಕುಟುಂಬ ಮಾಡಿರುವಂಥದ್ದು ಮನಸ್ಸು ತುಂಬಿ ಬಂತು ನಮಗೆ ಅಂತ. ಯಾಕೆಂದ್ರೆ ಈಗ ಸ್ವರ್ಣ ಭಿಕ್ಷೆ ಅಂತ ಹೆಸರು ಕೇಳುವಾಗ ಯಾರೋ ಆಗರ್ಭ ಶ್ರೀಮಂತರು ಮಾತ್ರ ಮಾಡುವಂಥದ್ದು, ಹುಟ್ಟುವಾಗಲೇ ಬಂಗಾರದ ಚಮಚವನ್ನು ಬಾಯಲ್ಲಿ ಇಟ್ಕೊಂಡವ್ರು ಮಾತ್ರ ಮಾಡುವಂಥದ್ದು ಅಂತ ಅನ್ನಿಸ್ತದೆ ಅಂತ. ನಿಜ ಏನು ಅಂದ್ರೆ, ಯಾರ ಮನಸ್ಸು ವಿಶಾಲವಾಗಿದೆಯೋ, ಯಾರಿಗೆ ಬೆಲೆ ಗೊತ್ತಿದೆಯೋ ಅಂಥವ್ರು ಮಾಡ್ತಾರೆ ಅದನ್ನ ಅಂತ. ಇದೇ ಉದಾಹರಣೆ ಅದಕ್ಕೆ. ಮತ್ತೆ ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡಿ. ಸ್ವರ್ಣ ಭಿಕ್ಷೆ ಅಂದ್ರೆ ಏನು? ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೆ ಒಂದು ಕೊಡುಗೆ ಸಲ್ಲುತ್ತದೆ. ಐದು ಲಕ್ಷ ರೂಪಾಯಿಗಳ ಒಂದು ಕೊಡುಗೆ ಈ ಸಮಯದಲ್ಲಿ ಸಲ್ಲುತ್ತದೆ ಸ್ವರ್ಣ ಭಿಕ್ಷೆಯಲ್ಲಿ ನಡೀತಕ್ಕಂಥದ್ದು ಅದು ಅಂತ. ಇದಕ್ಕೆ ಏನು ಅರ್ಥ ಇದಕ್ಕೆ ಅಂದ್ರೆ ಬೇರೆ ರೀತಿಯಲ್ಲಿ ಹೇಳ್ತೇವೆ ನಮ್ಗೆ ಇದನ್ನ. ಒಂದು ಪರಂಪರೆ ಏನಿದೆ ಅಂದ್ರೆ, ಈಗ ಅದು ನಡೀತಾ ಇಲ್ಲ. ಹೊಸ ಬಟ್ಟೆ ನಾವು ಖರೀದಿ ಮಾಡಿ ಉಡುವಾಗ, ಯಾವುದೇ ಹೊಸ ಬಟ್ಟೆ ಖರೀದಿ ಮಾಡಿ ಉಡುವಾಗ ಇನ್ನೊಬ್ರಿಗೆ ಕೊಡ್ಬೇಕಂತ ಒಂದು ಬಟ್ಟೆಯನ್ನು, ಒಂದು ಬಟ್ಟೆಯನ್ನು ಯಾರಿಗಾದರೂ ಕೊಡು, ಒಂದು ಬಟ್ಟೆಯನ್ನು ತಂದು ಉಡು ಅಂತ. ಕೊಡದೆ ಉಡಬಾರ್ದು ಅಂತ. ಕೊನೆ ಪಕ್ಷ ನಿನ್ನಲ್ಲಿ ಇರುವ ಬಟ್ಟೆ, ನೀನು ಉಟ್ಟ ಬಟ್ಟೆ ಇದೆಯಲ್ಲ ಇಲ್ಲಿವರೆಗೂ, ಅದನ್ನಾದರೂ ಕೊಡದೆ ಉಡಬಾರ್ದು, ಹೊಸತನ್ನು ಉಡಬಾರ್ದು ಅಂತ ಪ್ರಕೃತಿ ಅದನ್ನು ಒಪ್ಪೋದಿಲ್ಲ ಅಂತ. ಬರುವಾಗ ಹೊರಗಡೆ ಹೋಗ್ಬೇಕು ಒಂದು ಅಂತ. ನಾವು ಎಷ್ಟು ಮಂದಿ ಮಾಡ್ತಿದ್ದೋ ಗೊತ್ತಿಲ್ಲ, ಯಾಕೆಂದ್ರೆ ಅದು ಆ ಬಟ್ಟೆಯನ್ನು ಮತ್ತೊಮ್ಮೆ ಮುಟ್ಟಿ ನೋಡ್ತೇವೆ, ಅಲ್ಲೇ ಇಡ್ತೇವೆ, ಕೊಡುವ ಪ್ರಶ್ನೆಯೇ ಇಲ್ಲ. ಅದನ್ನೊಂದು ಇನ್ನೊಂದ್ಸರಿ ತೆಗೆದು ನೋಡ್ತೇವೆ. ಮತ್ತೆ ನಮ್ಮ ಉಪಾಧ್ಯಾಯರು ಅದನ್ನು ಹೇಳ್ತಾ ಇದ್ರಂತ, ಈ ಸಾರಿ ಕೊಟ್ಟೇ ಬಿಡೋದು ಅಂತ ಅನ್ಕೊಂಡಿರ್ತೇವಂತೆ. ಆದ್ರೆ ಮತ್ತೆ ನೋಡಿದಾಗ ಯಾವುದಕ್ಕೂ ಇರ್ಲಿದು, ಏನು ಹಾಳಾಗಿಲ್ಲದೇನಂತ, ಹಾಗೆ ಇನ್ನೊಂದು ನಾಲ್ಕು ಸರಿ ಉಡ್ಲಿಕ್ಕೆ ಬರ್ತದೆ ಅಂತ. ಉಡೋದು ಎಷ್ಟು ಬಾರಿ ಎಷ್ಟು ಬಾರಿ ಬಿಡ್ತೇವೆ ನಾವು ಅದನ್ನು, ನಮ್ಮಲ್ಲಿರುವ ಬಟ್ಟೆನೆಲ್ಲ ಉಡ್ತೇವೆ ನಾವು. ನಿಜವಾಗಿ ದೊಡ್ಡ ಎಷ್ಟು ದೊಡ್ಡ ಒಂದು ಹಣ ಪೋಲಾಗುವ ಸ್ಥಾನ ಅಂದ್ರೆ ಅದು ಬಟ್ಟೆ ಅದು ಅಂತ. ಎಷ್ಟು ಬಟ್ಟೆ ರಾಶಿ ಹಾಕೊಂಡಿರ್ತೇವೆ ನಾವು. ಹೋಗ್ಲಿ, ಹಳೇದಾದ್ರೂ ಕೊಡು, ಈಗಿಂದು ಇರ್ಲಿ, ಹೊಸದು ನೀನೇ ಉಟ್ಕೋ, ಹಳೇದಾದ್ರೂ ಕೊಡು ಅಂತ. ಇಲ್ಲ ಅಂತ ದೇವರು ಆ ಬುದ್ಧಿ ಕೊಡೋದಿಲ್ಲ ನಮ್ಗೆ ಅಂತ. ಕೊಟ್ಟು ತಿನ್ನಬೇಕು ಅಂತ. ಊಟ ಮಾಡುವಾಗ ಕೂಡ ಹಾಗೆ ಅಂತ. ಆತಿಥ್ಯದ ನಿಯಮ ಇದೆ ಅಂತ. ಯಾರಿಗಾದ್ರೂ ನೀವು ತಿನ್ಲಿಕ್ಕೆ ಕೊಟ್ಟು ತಿನ್ಬೇಕು, ನೀನು ನಿನ್ನಷ್ಟಕ್ಕೆ ನೀನು ತಿನ್ನೋದಲ್ಲ. ಯಾರಿಗಾದ್ರೂ ತಿನ್ಲಿಕ್ಕೆ ಕೊಡ್ಬೇಕು, ಕೊಟ್ಟು ತಿನ್ಬೇಕು ಅಂತ ನಿಯಮ ಅದು ಅಂತ. ಎಲ್ಲಿವರೆಗೆ ನಮ್ಮಲ್ಲಿ ನಿಯಮ ಚಾಲ್ತಿಯಲ್ಲಿದೆ ಅಂದ್ರೆ, ವಿದ್ಯಾಭ್ಯಾಸ ಮಾಡುವಾಗ ಅಲ್ಲೇ ಪರಪಾಠ ಮಾಡಬೇಕು ಅಂತ ನಿಯಮ ಇದೆ. ಹಳೆಯ ಕಾಲದ ವಿದ್ಯಾಭ್ಯಾಸದಲ್ಲಿ ಚಿಂತನ ಅಂತ ಹೆಸರದಕ್ಕೆ. ಇವನು ವಿದ್ಯಾಭ್ಯಾಸ ಶುರು ಮಾಡಿ ಒಂದು ಒಂದು ವರ್ಷ ಕಳೀತಿದ್ದ ಹಾಗೇನೆ ಆ ಹೊಸ ವಿದ್ಯಾರ್ಥಿಗಳಿಗೆ ಒಂದು ಪಾಠ ಮಾಡ್ಬೇಕಂತೆ. ಅದರಿಂದ ವಿದ್ಯೆ ಕೂಡ ಒಂದು ಅಭಿವೃದ್ಧಿ ಆಗ್ತದೆ. ವಿದ್ಯಾದಾನ ಅಂತ ಈ ಕಡೆಯಿಂದ ಬಂತು, ಆ ಕಡೆಯಿಂದ ಕೊಡ್ತಾ ಇದ್ದಾನೆ ಅಂತ, ಇದು ನಿಯಮ ಅಂತ. ಯಾಕೆ ಇದನ್ನ ನೆನ್ಪು ಮಾಡ್ಕೊಂಡು ಅಂದ್ರೆ, ಈಗ ಇನ್ನು ಮುಂದೆ ಅವನ ವಿದ್ಯಾಪರ್ವ ಆರಂಭ ಆಗುವಂಥದ್ದು. ಈ ಒಟ್ಟಿಗೆ ವಿದ್ಯಾಧಿಕಾರ ಪ್ರಾಪ್ತಿಯಾಗಿದ್ದು ಈ ಉಪನಯನದ ಮೂಲಕವಾಗಿ ಅಂತ. ಆ ಸಮಯದಲ್ಲಿ ನೂರಾರು ವಟುಗಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಒಂದು ಸಹಾಯ, ಒಂದು ಸೇವೆ, ಕಾಣಿಕೆ ಕೊಡೋದ್ರ ಮೂಲಕವಾಗಿ ಅದನ್ನು ಆಚರಿಸಿದ್ರೆ ಈಗ ನಾವು ಹೇಳಿದ ನಿಯಮ ಪೂರ್ಣ ಕೂಡಿ ಬಂತು ಅಲ್ಲಿ ಅಂತ, ಸಂಪೂರ್ಣ ಕೂಡಿ ಬಂತು ಅಂತ. ಈ ಕೊಡುಗೆಯಿಂದ ಅನೇಕ ವಟುಗಳು ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಅವ್ರ ಜೀವನದಲ್ಲಿ ಬೆಳಕನ್ನು ಕಂಡ್ರೆ ಆ ಆಶೀರ್ವಾದ ಇದೆ, ಆ ಪುಣ್ಯದ ಫಲ ಇದೆ, ಜೀವನದಲ್ಲಿ ಮುಂದುವರಿಯಲಿಕ್ಕೆ ಬೇರೆ ಏನೂ ಬೇಡ ಅಂತ. ಹಾಗೆ ಆ ರೀತಿಯಲ್ಲಿ ಈ ಸ್ವರ್ಣ ಭಿಕ್ಷೆ ಇವತ್ತಲ್ಲಿ ನೆರವೇರಿದೆ. ಸ್ವರ್ಣ ಬಹಳ ಬೆಲೆ ಬಾಳುವಂಥದ್ದು, ಮಕ್ಕಳು ಬಹಳ ಬೆಲೆ ಬಾಳುವಂಥವ್ರೆ. ಮಕ್ಕಳಿಗೆ ನಮ್ಮ ಬೆಲೆ ಕಟ್ಟಲಿಕ್ಕೆ ಆಗ್ತದ? ಚಿನ್ನಕ್ಕಾದ್ರೂ ಏನಾದ್ರು ಬೆಲೆ ಕಟ್ಬೋದೇನೋ, ಆದ್ರೆ ಮಕ್ಕಳಿಗೆ ನಮ್ಮ ಬೆಲೆ ಕಟ್ಟೋಕೆ ಸಾಧ್ಯ ಇಲ್ಲ ಅಂತ. ಈಗಿನ ಕಾಲ ಹೇಗಿದೆ ಅಂದ್ರೆ ಚಿನ್ನಕ್ಕೆ ಜಾಸ್ತಿ ಬೆಲೆ ಮಕ್ಕಳಿಗಿಂತ ಅಂತ ಅನ್ನೋಕ್ಕಿಂತ. ಮಕ್ಕಳು ಚಿನ್ನ ಒಂದು ಪ್ರಶ್ನೆ ಬಂದ್ರೆ ಇದು ಚಿನ್ನವೇ ಆಗ್ಬೋದು ಅನ್ನೋ ಪರಿಸ್ಥಿತಿ ಕೂಡ ಇದೆ ಅಂತ. ಅದು ಯಾರೋ ಒಬ್ಬ ವರ ಕೇಳ್ಕೊಂಡಂತೆ, ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅಂತ. ದೇವರು ಬೇಡ ಬೇಡ ಅಂತ ಹೇಳಿದ್ರು ಕೇಳಿಲ್ಲಂತೆ, ವರ ಬೇಕೇ ಬೇಕು ಅಂತ. ಮುಟ್ಟಿದ್ದೆಲ್ಲ ಚಿನ್ನ. ಮನೆಗೆ ಬಂದು ಮುಟ್ಟಿದ್ದೆಲ್ಲ ಚಿನ್ನ ಅಂತ. ಮುಟ್ಟಿದೆಲ್ಲ ಅಂದ್ರೆ ಮನೆಯ ಮಗನನ್ನು ಮುಟ್ಟಿದ್ರೆ ಅದು ಚಿನ್ನದ ಮೂರ್ತಿ ಆಯ್ತು ಅಂತ. ಈಗ ನೀವು ಹೇಳಿ, ನಿಮಗೆ ನಿಮ್ಮ ಮಗ ಬೇಕು, ಮಗನ ಚಿನ್ನದ ಮೂರ್ತಿ ಬೇಕು.
ಯಾವ್ದು ಬೇಕು ನಿಮ್ಗೆ ಅಂತ. ಈ ಮುಟ್ಟಿದಲ್ಲೇ ಚಿನ್ನ ಆಗೋದು ಒಳ್ಳೆ ವರ ಅಲ್ಲ, ಇದು ಬದುಕುವ ವರ ಅಲ್ಲ. ಊಟಕ್ಕೆ ಕೂತನಂತಮ್ಮ, ಅನ್ನ ಮುಟ್ಟಿದ್ರೆ ಚಿನ್ನ ಆಯ್ತದು. ಚಿನ್ನದಿಂದ ನಿಮಗೆ ಹೊಟ್ಟೆ ತುಂಬ್ತದ ಅಂತ, ಅದು ಜೀರ್ಣ ಆಗ್ತದ ಅಂತ, ನೀವು ಊಟ ಮಾಡಿದ್ರೆ ಜೀರ್ಣ ಆಗ್ತದ ಅದು ಅಂತ. ನಮಗೆ ಇದು ಗೊತ್ತಿದೆ ಇದು ಅಂತ, ಚಿನ್ನ ನಮಗೆ ಜೀರ್ಣ ಆಗೋದಿಲ್ಲ ಅಂತ ಗೊತ್ತಿದೆಯಾ ಅಂತ. ಅದರಲ್ಲೂ ನಮಗೆ ಸಲ್ಲದೆ ಇರೋ ಚಿನ್ನ ಖಂಡಿತ ಜೀರ್ಣ ಆಗೋದಿಲ್ಲ. ಎಷ್ಟೋ ಸರ್ತಿ ನಾವು ನಮ್ಮದು ಅಲ್ಲೇ ಇರೋದನ್ನು ನಾವು ಹೇಗಾರು ಮಾಡಿ ಸ್ವಾಧೀನ ಮಾಡ್ತೇವಲ್ಲ, ಜೀರ್ಣ ಆಗುವಂಥದ್ದೇ ಇಲ್ಲ, ಅದೇ ನಮ್ಮನ್ನು ಜೀರ್ಣ ಮಾಡ್ತದೆ, ನಾವು ಅದನ್ನು ಜೀರ್ಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಚಿನ್ನ ಎನ್ನುವುದು ಹೀಗೆ ಇರಬೇಕು ಅಂತ. ಈ ಸ್ವರ್ಣ ಭಿಕ್ಷೆ, ಸ್ವರ್ಣ ಮಂಟಪ, ದೇವರಿಗೆ ಅಲಂಕಾರ, ಹ್ಮ್ ದೇವರಿಗೆ ಶೋಭೆ. ನೋಡಿ ನಮ್ಮ ಕಣ್ಣು ತುಂಬುವಂಥದ್ದು, ಕಣ್ಣು ಪವಿತ್ರವಾಗುವಂಥದ್ದು, ಹೃದಯ ಮನಸ್ಸು ಚಿನ್ನ ಆಗುವಂಥದ್ದು, ಈ ಮಗುವಿನ ಬದುಕು ಚಿನ್ನ ಆಗುವಂಥದ್ದು, ಮುಂದಿನ ಬಾಳು ಸ್ವರ್ಣಮಯ ಆಗುವಂಥದ್ದು ಅಂತ ಆಶೀರ್ವಾದ ಪಡ್ಕೊಳ್ಳುವಂಥ ಸ್ವರ್ಣ ಭಿಕ್ಷೆ ಇದೆಯಲ್ಲ, ಇದು ಸ್ವರ್ಣದ ಸದುಪಯೋಗದ ವಿಧಾನ. ಹೀಗೆ ಬರಬೇಕು ಸ್ವರ್ಣ ನಮ್ಮ ಜೀವನದಲ್ಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳ್ತೇವೆ. ರಾಘವೇಂದ್ರನಿಗೆ ಬಳಗ ದೊಡ್ಡದು. ಅದೇ ಈಗಾಗಲೇ ಹೇಳಿದಾಗ ಮೂರ್ನಾಲ್ಕು ಊರುಗಳು ಮೊದಲೇ ತಿರುಗಾಡ್ದವ್ರವ್ರು ಹಿಂದೆ. ಈಗ ಇವನ ಕಾಲದಲ್ಲಾದ್ರೂ ಆ ಕಡೆಗೆ ನೆವಲುಗೋಣು ಬೇಕು, ಈ ಕಡೆ ಕಡ್ತಕ್ಕೂ ಬೇಕು, ಈ ಕಡೆ ಹೆಗಡೆ ಕೂಡ ಇದೆ, ಎಲ್ಲ ತ್ರಿವೇಣಿ ಸಂಗಮ ಆಗಿದೆ ಇಲ್ಲಿಗೆ, ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ ಇಲ್ಲಿ ಅಂತ ಸಂದರ್ಭ ಅಂತ. ಹಾಗಾಗಿ ಎಲ್ಲರೂ ನೀವೆಲ್ಲ ಬಂದು ಇಲ್ಲಿ ಸೇರಿದ್ದೀರಿ. ನೀವು ನಾವೆಲ್ಲ ಸೇರಿ ಈ ಮನೆಗೆ, ಈ ಕುಟುಂಬಕ್ಕೆ, ಈ ಅಣ್ಣ ತಮ್ಮಂದಿರು, ಅಮ್ಮ, ಈ ಅಕ್ಕ ತಂಗಿಯರು ಅಥವಾ ಈ ಮಗು, ಇವರನ್ನ ತುಂಬಾ ಪ್ರೀತಿಯಿಂದ ಹಾರೈಸೋಣ, ಇವರ ಶ್ರೇಯಸ್ಸನ್ನು ಹಾರೈಸೋಣ. ಇವರ ಬದುಕು ಮುಂದೆ ನಿಜಕ್ಕೂ ಸ್ವರ್ಣಮಯವಾಗಿರ್ತಕ್ಕಂಥ ಬದುಕು ಆಗುವಂತೆ ಆಗಲಿ. ಯಾವಾಗಲೂ ಸಾವಿರಾರು ಜನರಿಗೆ ಊಟ ಹಾಕ್ತಾ, ಎಲ್ರಿಗೂ ಸಹಾಯ ಮಾಡ್ತಾ, ಮನೆ ಅಂದ್ರೆ ಮಠ ಇದ್ದಂತೆ ಅಂತ, ಒಂದು ಆಸ್ಥಾನ ಸಂಸ್ಥಾನ ಇದ್ದಂತೆ ಎನ್ನುವಂತೆ ಇದ್ದು ಬಾಳುವಂಥ ಮನೆಯಾಗಿ ಇದು ಬೆಳಗುವಂತೆ ನಾವೆಲ್ಲ ಆಶೀರ್ವದಿಸ್ಬೇಕು. ಮತ್ತು ನಾವು ಪ್ರೇರಣೆ ಪಡ್ಕೊಂಡು ಹೋಗ್ಬೇಕು. ನಾವು ಏನಾದ್ರೂ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಬೇಕು ಜೀವನದಲ್ಲಿ ಅಂತ ಸಾರ್ಥಕ ಅನಿಸ್ಬೇಕು. ಒಂದು ದಿನ ಹಿಂತಿರುಗಿ ನೋಡಿದಾಗ ಏನ್ ಮಾಡಿದೆ ಜೀವನದಲ್ಲಿ ಅಂತಂದ್ರೆ, ಊಟ ಮಾಡಿದೆ, ನಿದ್ರೆ ಮಾಡಿದೆ, ಮತ್ತೆ ಪಕ್ಕದವನು ಆಸ್ತಿ ಮೇಲೆ ಕಣ್ಣು ಹಾಕಿದೆ, ಇಂಥದ್ದು ನೆನಪಾದ್ರೆ ಏನ್ ಪ್ರಯೋಜನ ಹೇಳಿ ಅಂತ. ಹಿಂತಿರುಗಿ ನೋಡಿದಾಗ ನಾನೊಂದು ಸ್ವರ್ಣ ಭಿಕ್ಷೆ ಮಾಡಿದೆ, ನಾನು ಯಾರೋ ಬಡಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡಿದೆ, ದೇವಸ್ಥಾನ ಕಟ್ಟಿದೆ, ಗೋವುಗಳಿಗೆ ಆಶ್ರಯ ಕೊಟ್ಟೆ, ಮೇವನ್ನು ಕೊಟ್ಟೆ, ನೀರನ್ನು ಕೊಟ್ಟೆ. ಹೀಗೆ ನೆನಪಾದ್ರೆ ಮುಂದಿನ ದಾರಿ ನರಕ ಅಲ್ಲ ಸ್ವರ್ಗ ಅಂತ ಅರ್ಥ ಅಂತ. ಹಾಗಾಗಿ ಅಂತಹ ಕಾರ್ಯಗಳನ್ನು ಮಾಡುವ ಪ್ರೇರಣೆಯನ್ನು ಪಡೆದುಕೊಂಡು ಹೋಗಿ. ನೀವೆಲ್ಲರೂ ಗುರುಭಿಕ್ಷೆಯನ್ನೇ ಮಾಡಬೇಕು ಅಂತಲ್ಲ, ಸ್ವರ್ಣ ಭಿಕ್ಷೆಯನ್ನೇ ಮಾಡಬೇಕು ಅಂತಲೂ ಅಲ್ಲ, ಯಾವುದಾದ್ರೂ ಒಳ್ಳೆ ಕಾರ್ಯ, ಯಾವುದಾದ್ರೂ ದಾನ ಧರ್ಮ, ಜೀವನ ಸಾರ್ಥಕ ಆಗುವಂಥದ್ದು, ಮನಸ್ಸಿಗೆ ತೃಪ್ತಿ ಬರುವಂಥದ್ದು, ಅಂಥ ಸತ್ಕಾರ್ಯಗಳನ್ನು ಮಾಡಿ ಜೀವನವನ್ನು ಅರ್ಥಪೂರ್ಣವಾಗಿ ಮಾಡಿಕೊಳ್ಳಿ. ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ಮುಖ್ಯವಾಗಿ ಈ ಒಟ್ಟುವನ್ನು, ಈ ಮನೆಯನ್ನು ವಿಶೇಷವಾದ ವಾತ್ಸಲ್ಯದಿಂದ ಹರಿಸ್ತೇವೆ. ಅವರು ಹೃದಯದಲ್ಲಿ ಗುರುವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಮಗುವಿಗೆ ಹೆಸರು ಇಡೋದಾದ್ರೂ ಗುರುಗಳು ಬೇಕು, ಮನೆಗೆ ಹೆಸರು ಇಡೋದಾದ್ರೂ ಕೂಡ ಗುರುಗಳು ಬೇಕು, ಉಪನಯನ ಮಾಡೋದಾದ್ರೂ ಗುರುಗಳು ಬೇಕು, ಎಲ್ಲಕ್ಕೂ ಗುರುಗಳು ಬೇಕು ಅಂತ. ಅದು ವಿಫಲ ಆಗೋದಿಲ್ಲ. ನಾವು ನಿಶ್ಚಲವಾಗಿ ನಂಬಿದಾಗ, ನಾವು ಭದ್ರವಾಗಿ ಯಾವ್ದಾದ್ರು ಒಂದನ್ನು ಆಶ್ರಯಿಸಿದಾಗ ಅದು ನಮ್ಮನ್ನು ಸಮಯಕ್ಕೆ ಬಂದು ಕಾಪಾಡ್ತದೆ. ಹಾಗಾಗಿ ಇಲ್ಲಿಂದ ನಾವು, ನೀವು ನಮ್ಮನ್ನು ನಂಬಿದ್ದೀರಿ, ನಾವು ನಂಬಿದ್ದು ಒಂದಿದೆ, ಅಲ್ಲಿಂದ ನಿಮಗೆ ಹರಿದು ಬರ್ತದೆ ಅಂತ. ಏನು ಸಿಗಬೇಕೋ ಅದು ನಿಮಗೆ ಅಲ್ಲಿಂದ ಪ್ರಾಪ್ತ ಆಗ್ತದೆ ಅಂತ. ಹಾಗಾಗಿ ಆ ಶಕ್ತಿ ನಿಮ್ಮನ್ನು ಸದಾ ಕಾಲವೂ ಕಾಯಲಿ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.